ನಮಸ್ಕಾರ ಪ್ರಿಯ ವೀಕ್ಷಕರಿಗೆ, Do or Die Kannada news ಚಾನಲ್ಗೆ ಸುಸ್ವಾಗತ. ಬಾಗಲಕೋಟೆ ಅಗ್ನಿಪಥ ನೌಕಾಪಡೆ ತರಬೇತಿ ಮುಗಿಸಿ ಆಗಮಿಸಿದ ಕುಮಾರ್ ಪ್ರಜ್ವಲ್ ಉದ್ಪಡಿ ಅವರಿಗೆ ಸನ್ಮಾನ. ಇಂದು ಮುಂಜಾನೆ ಬಾಗಲಕೋಟೆಯ ವಿದ್ಯಾಗಿರಿ ರಸ್ತೆ ಸಂಖ್ಯೆ 7ರಲ್ಲಿ ಕ್ರಾಂತಿಕಾರಿ ಭಗತ್ ಸಿಂಗ್ ಸಂಘದ ವತಿಯಿಂದ ಭಾರತೀಯ ಸೇನೆಯ ಅಗ್ನಿಪಥ ಹಾಗೂ ಭಾರತೀಯ ನೌಕಾಪಡೆ ಯೋಜನೆ ಅಡಿಯಲ್ಲಿ.
ಇದೀಗ ಆಲ್ ಅಪ್ಲಯನ್ಸಸ್ ನಲ್ಲಿ ನೀವು ಎಕ್ಸ್ಚೇಂಜ್ ಮಾಡಬಹುದು ನಿಮ್ಮ old TV, fridge, washing machine ಹಾಗೂ ಟೇಪ್ ರಿಕಾರ್ಡರ್. ಜೊತೆಗೆ ಗೆಲ್ಲಿ ಫ್ರೀ ಗಿಫ್ಟ್ಸ್. ಇಷ್ಟೇ ಅಲ್ಲ, ಹೋಮ್ ಅಪ್ಲಯನ್ಸಸ್ ನ ಮೇಲೆ 0% ಫಿನಾನ್ಸ್ ಕೂಡ ಲಭ್ಯವಿದೆ. ಜೊತೆಗೆ ಫ್ರೀ ಡೆಲಿವರಿ. ತ್ವರೆ ಮಾಡಿ, ಈ ಆಫರ್ ನ ಮಿಸ್ ಮಾಡ್ಕೋಬೇಡಿ. ಭೇಟಿ ಕೊಡಿ All Appliances, Shop 8, VT Gujjar Complex, BVVS College Road, Bagalkote, or call 08354225251.
ಸುಖವಾಗಿರಿ ನಾಡಿನ ಜನರೇ ಎಂದು ಹೇಳುತ್ತ ಕಣ್ಣು ಮುಚ್ಚಿದರು. ಓ ನನ್ನ ದೇಶ ಬಾಂಧವರೇ, ಕಣ್ಣೀರ ಕತೆ ಇದು ಕೇಳಿ, ಈ ದೇಶಕ್ಕಾಗಿ ಮಡಿದ ವೀರಯೋಧರ ಕತೆ ಕೇಳಿ, ವೀರಯೋಧರ ಕತೆ ಕೇಳಿ.
ಅದಕ್ಕೆ ಆಮೇಲೆ ಆರಾರು ತಿಂಗಳ ಗಂಟೆ ಹೋಗ್ಬೇಕು, ಹೌದಿಲ್ಲ? ನನಗೂ ಆ ನೇಚರ್ ಆಫ್ ವರ್ಕ್ ಗೊತ್ತಿಲ್ಲ. ಬಟ್ ಈಗ ದ್ರೋಣಾಚಾರ್ಯರು ಹೇಳಿದಾರಲ್ಲ, ಯಾರು ಸಂತೋಷ್ ಅವರು, ಅವ್ರ ಮಾರ್ಗದಲ್ಲಿ ಏನು ಪ್ರಯತ್ನ ಮಾಡಿದ್ದಾರೆ ಯಾರು ಪ್ರಜ್ವಲ್, ಅವರಿಗೆ ನಾನು, ಅವರು ಇದೇ ರೀತಿ ಏನು ಆಯ್ಕೆ ಆಗಿದ್ದಾರೆ ಈಗ ಸದ್ಯದ ಹುದ್ದೆಯೊಂದಿಗೆ ಅದೇ ರೀತಿ ಉನ್ನತ ಹುದ್ದೆಗಳಲ್ಲಿ ಅವ್ರು ಸಿಗಲಿ ಅಂತೇಳಿ ಅವರಿಗೆ ಹಾರೈಕೆ ಮಾಡಿ, ಇದೊಂದು this is a very important achievement. It is not ordinary. ಹಾಗೂ ಎಲ್ಲರೂ ವಸೂಲಿ ಹೆಚ್ಚಿ, ಯಾರಿಗಾರ ವಸೂಲಿ ಹೆಚ್ಚಿ ಹಣ ಕೊಟ್ಟೆ ಯಾಕ್ರಿ ಕಮಿಟ್ ಯಾಕ್ರಿ? ಇಲ್ಲಿ ಏನಿಸಿಲ್ಲ, with their own efforts, with their own will power. ಅದೇನಂತ ತೋಳಲ್ಲಿ ಶಕ್ತಿ ಇದ್ದವ್ರು ಮಾತ್ರ ಹೋಗ್ಬೇಕು, ಧೈರ್ಯ ಇದ್ದವ್ರು ಹೋಗ್ಬೇಕು, ಯಾರು ತ್ಯಾಗಕ್ಕೆ ತಯಾರದ. ಯಾಕಂದ್ರೆ ಅದು ಈತ್ತಿತ್ತಲಾಗಿ ಸರ್ ನಮ್ಮ ಇವ್ರು ಬಾವಿ ಕಟ್ಟಿಯವ್ರು ಹೇಳ್ದಾಗೆ ಸವಲತ್ತುಗಳು ಚೆನ್ನಾಗಿದೆ, ಆದರೂ ಕೂಡ ಅವ್ರು ಮಾಡುವಂಥ ಕಾರ್ಯ ಸರಳ ಇಲ್ಲ. ಮುಂಜಾನೆ 8ಕ್ಕೆ ಹೋಗಿ 5ಕ್ಕೆ ಮನೆಗೆ ಬರ್ತೀವಿ ನಾವು, ಒದ್ದಾಡ್ತೀವಿ, ಮನೆಗೆ ಬಂದು ಚಾ ಮಾಡಿಕೊಡ್ರಿ ಅಂತ.
ಆರ್ಮಿಯಲ್ಲಾಗಲಿ, ಆಮೇಲೆ ನೌಕಾಪಡೆಯಲ್ಲಾಗಲಿ, ಏರ್ಫೋರ್ಸ್ ಆಗಲಿ, ಅವ್ರು ಮಾಡುವಂಥ ಕಾರ್ಯ ನೋಡಿ ಅದನ್ನು ಹೇಳ್ತಾ ಇದ್ದೆ ನಾನು. BPEd training ಇದ್ದವರಿಗೆ ಹಿಂದಿಂದ ನಿಮಗೆ ಅವಕಾಶ ಅದಾವು, ನೀವು ಬರೀ BPEd teacher ಆಗ್ಬಿಡ್ರಿ, ನೀವು ಪೊಲೀಸ್ ಇಲಾಖೆಗೆ ಹೋಗ್ರಿ, ಆರ್ಮಿಗೆ ಹೋಗ್ರಿ ಅಂತ ನಾನು ಹೇಳ್ತಾ ಇದ್ದೆ. ಆ ಒಂದು ಉದ್ದೇಶದಿಂದ ಆ ಕಾಲೇಜಿನ ಉಳ್ಕೊಂಡೆ ನಾನು. ನಮಗೆ ಅಂದರೆ ನಮಗೆ ಏನು ಸಿಕ್ಕಿದೆ ಅನ್ನೋಕ್ಕಿಂತ ನಾವು ಏನು ಕೊಟ್ಟಿದ್ದೀವಿ ದೇಶಕ್ಕೆ, ವಾಟ್ ಅದಕ್ಕೆ ನಾನು ಹೇಳ್ತಿರ್ತೀನಿ.
ಎಲ್ಲ ಓಪನ್ ಇದ್ದಿಲ್ಲ, ಇಲ್ಲಿ ಇರ್ತೀನಿ ಕೆಳಗೆ ಇನ್ನೇ ಸಾಕು. ಆಯ್ತು ಮೇಡಮ್, ಆಯ್ತು ಮೇಡಮ್.
ಇದೀಗ ಆಲ್ ಅಪ್ಲಯನ್ಸಸ್ ನಲ್ಲಿ ನೀವು ಎಕ್ಸ್ಚೇಂಜ್ ಮಾಡಬಹುದು ನಿಮ್ಮ old TV, fridge, washing machine ಹಾಗೂ ಟೇಪ್ ರಿಕಾರ್ಡರ್. ಜೊತೆಗೆ ಗೆಲ್ಲಿ ಫ್ರೀ ಗಿಫ್ಟ್ಸ್. ಇಷ್ಟೇ ಅಲ್ಲ, ಹೋಮ್ ಅಪ್ಲಯನ್ಸಸ್ ನ ಮೇಲೆ 0% ಫಿನಾನ್ಸ್ ಕೂಡ ಲಭ್ಯವಿದೆ. ಜೊತೆಗೆ ಫ್ರೀ ಡೆಲಿವರಿ. ತ್ವರೆ ಮಾಡಿ, ಈ ಆಫರ್ ನ ಮಿಸ್ ಮಾಡ್ಕೋಬೇಡಿ. ಭೇಟಿ ಕೊಡಿ All Appliances, Shop 8, VT Gujjar Complex, BVVS College Road, ಬಾಗಲಕೋಟೆ, or call 08354225251.